Welcome back to YouTube ಚಾನಲ್ಗೆ ಅಂತ ಹೇಳ್ತಾ, ಇವತ್ತು ಜಾತಿ ಗಣತಿ ಮಾಡುವ ಶಿಕ್ಷಕರಿಗೆ ಸಂಭಾವನೆ ಎಷ್ಟು, ಯಾವ ರೀತಿ ನಿಮಗೆ ಹಂತ ಹಂತವಾಗಿ ದುಡ್ಡು ಬರುತ್ತೆ, ಯಾವ ರೀತಿ ಸಂಭಾವನೆ ಕೊಡ್ತಾ ಇದ್ದಾರೆ ಜಾತಿ ಗಣತಿ ಮಾಡುವಂಥ ಶಿಕ್ಷಕರಿಗೆ ಅನ್ನೋದಕ್ಕೆ ಇಲ್ಲಿ ಒಂದು ಸಂಪೂರ್ಣ ಮಾಹಿತಿಯೊಂದಿಗೆ ನಾನು ಬಂದಿದ್ದೀನಿ. ಈ ಒಂದು ವಿಡಿಯೋನ ಪೂರ್ತಿ ನೋಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಿಗಾದರೂ ಸಂಭಾವನೆ ಯಾವ ರೀತಿ ಬರುತ್ತೆ, ಈಗ ಆಲ್ರೆಡಿ ಬಿಡುಗಡೆ ಆಗೈತೆ ಅನ್ನೋ ಗೊಂದಲ ಇದ್ದವ್ರಿಗೆ ಪ್ಲೀಸ್ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನೋಡೋಣ ಬನ್ನಿ. ಜಾತಿ ಗಣತಿ ಮಾಡುವ ಶಿಕ್ಷಕರಿಗೆ ಸಂಭಾವನೆ ಅರವತ್ತು ಕೋಟಿ ರೂಪಾಯಿ ಸರ್ಕಾರ ಈಗ ಆಲ್ರೆಡಿ ಬಿಡುಗಡೆ ಮಾಡಿದೆ. ಪ್ರತಿ ಮನೆಗೆ ಸಮೀಕ್ಷೆಗೆ ಎಷ್ಟು ಗೌರವಧನ ಸಿಗುತ್ತೆ ಅನ್ನೋದನ್ನ ನೋಡೋಣ. ರಾಜ್ಯದಲ್ಲಿ ನಡೆಯುತ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಪಾಲ್ಗೊಂಡಿರುವ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ಸಮೀಕ್ಷಕರಿಗೆ ಮೊದಲ ಕಂತಿನ ಗೌರವಧನ ಆಗಿ ತಲಾ ಐದು ಸಾವಿರ ರೂಪಾಯಿ ಬಿಡುಗಡೆ ಮಾಡಲಾಗಿದೆ. ಒಟ್ಟು ಅರವತ್ತು ಪಾಯಿಂಟ್ ಮೂವತ್ತಾರು ಕೋಟಿ ರೂಪಾಯಿಗಳನ್ನು ಜಿಲ್ಲಾಧಿಕಾರಿಗಳ ಖಾತೆಗೆ ವರ್ಗಾಯಿಸಿ ಸರ್ಕಾರ ಜನರ ಸ್ವಯಂ ಇಚ್ಛೆಗೆ ಬಿಟ್ಟಿದ್ದು ಎಂದು ಹಿಂದುಳಿದ ವರ್ಗ ಆಯೋಗ ಸ್ಪಷ್ಟಿದೆ ಸ್ಪಷ್ಟಪಡಿಸಿದೆ. ರಾಜ್ಯದಲ್ಲಿ ಆರಂಭವಾಗಿರುವ ಜಾತಿ ಗಣತಿ ಸಮೀಕ್ಷೆಗೆ ಮೊದಲ ಕಂತಿನ ರೂಪದಲ್ಲಿ ತಲಾ ಐದು ಸಾವಿರ ರೂಪಾಯಿ ಗೌರವಧನ ಸಿಗುತ್ತೆ. ಈಗ ಆಲ್ರೆಡಿ ಅರವತ್ತು ಕೋಟಿ ಬಿಡುಗಡೆ ಆಗಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರಂಭಿಸಿದ ಸಮೀಕ್ಷೆ ಒಟ್ಟು ಎಷ್ಟಂದ್ರೆ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ಸಮೀಕ್ಷಕರು ಭಾಗಿಯಾಗಿದ್ದಾರೆ. ಬೆಂಗಳೂರು ರಾಜ್ಯದಲ್ಲಿ ಆರಂಭವಾಗಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಪಾಲ್ಗೊಂಡಿರುವ ಒಂದು ಪಾಯಿಂಟ್ ಅಷ್ಟೇ ಜನ, ಒಂದು ಲಕ್ಷದ ಮೇಲೆ ಇರುವಂಥ ಜನಗಳನ್ನ ಹೊರತೆಗೆದು ಸಮೀಕ್ಷೆಗೆ ಮೊದಲ ಕಂತಿನ ರೂಪದಲ್ಲಿ ಐದು ಸಾವಿರ ರೂಪಾಯಿ ಗೌರವಧನ ಮೊತ್ತವಾಗಿ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಒಟ್ಟು ಬಿಡುಗಡೆ ಮಾಡಿದ್ದಾರೆ. ಇವಾಗ ಅರವತ್ತು ಕೋಟಿ ಬಿಡುಗಡೆ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. ಇನ್ನು ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರಂಭಿಸಿದ ಸಮೀಕ್ಷೆಯಲ್ಲಿ ಒಟ್ಟು ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ಸಮೀಕ್ಷಕರು ಪಾಲ್ಗೊಂಡಿದ್ದೀರಿ. ಸಮೀಕ್ಷಾದಾರರಿಗೆ ಐದು ಸಾವಿರ ರೂಪಾಯಿ ಜೊತೆಗೆ ಪ್ರತಿ ಮನೆಗೆ ಐದು ಸಾವಿರ ರೂಪಾಯಿನೂ ಕೊಡ್ತಾರೆ. ನೀವೇನು ಕಾಳಜಿ ಬಿಡ್ರಿ, ಐದು ಸಾವಿರ ರೂಪಾಯಿನೂ ಕೊಡ್ತಾರೆ. ಪ್ರತಿ ಮನೆಗೆ ನಿಮ್ಗೆ ಒಂದುನೂರ ನಲ್ವತ್ತು ಜನ ಆಗಿದ್ದರೆ, ಒಂದುನೂರ ನಲ್ವತ್ತು ಮನೆ ಬಂದಿದ್ದು ಅಂದ್ರೆ ಹದಿನಾಲ್ಕು ಸಾವಿರ ರೂಪಾಯಿ ಸಿಗುತ್ತೆ. ಪ್ರತಿ ಮನೆಗೆ ಒಂದುನೂರು ಲೆಕ್ಕದಲ್ಲಿ ಹಾಕಿದರೆ ಹತ್ತು ನೂರು ಮನೆಗೆ ಹತ್ತು ಸಾವಿರ, ಈ ರೀತಿ ಪ್ರತಿ ಮನೆಗೆ ನೂರು ರೂಪಾಯಿ ಅಂತ ನಿಮ್ಗೆ ಎಷ್ಟು ಮನೆ ಬಂದಿದೋ ಅದನ್ನ ಇಂಟು ಅಷ್ಟು ಮಾಡಿರಿ, ನೀವು ಹಂಡ್ರೆಡ್ ಮಾಡಿರಿ, ಅಲ್ಲಿಗೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಸಿಗುತ್ತೆ ಅದು ಕೂಡ ಅಂತ. ಆಮೇಲೆ ಮೇಲ್ವಿಚಾರಕರಿಗೆ, ಮೇಲ್ವಿಚಾರಕರು ಇರ್ತಾರಲ್ಲ, ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಗೌರವ ಸಂಭಾವನೆ ಸಿಗುತ್ತಿದೆ. ಇದು ಒಂದು ಜಾತಿ ಗಣತಿಯ ಒಂದು ಹೈಕೋರ್ಟ್ ಆದೇಶ ಹೊರಡಿದೆ. ಯಾರಿಗೂ ಕೂಡ ಇದರಿಂದ ಖಂಡಿತವಾಗ್ಲೂ ಸರ್ಕಾರ ದುಡ್ಡನ್ನು ಆದಷ್ಟು ಬೇಗ ಹಾಕಿ ಹಾಕುತ್ತೆ. ಯಾಕಂದ್ರೆ ಆಲ್ರೆಡಿ ಈಗ ದುಡ್ಡು ಬಿಡುಗಡೆ ಆಗಿದೆ. ಇನ್ನು ನಿಮ್ಮ ನಿಮ್ಮ ಖಾತೆಗೆ ಬಿಡುಗಡೆ ಆಗಿದೆ. ನಿಮ್ಮ ನಿಮ್ಮ ಖಾತೆಗೆ ನಿಮ್ಮ ಜಿಲ್ಲಾಧಿಕಾರಿ, ನಿಮ್ಮ ಜಿಲ್ಲೆಯಲ್ಲಿರುವಂಥ ಜಿಲ್ಲಾಧಿಕಾರಿಯವರು ಆದಷ್ಟು ಬೇಗ ನಿಮ್ಮ ಅಕೌಂಟಿಗೆ ಹಾಕ್ತಾರೆ. ನಿಮ್ಮ ನೇರ ಅಕೌಂಟಿಗೆ ಇದು ದುಡ್ಡು ಬರುವಂಥದ್ದು. ಮೊದಲಿನ ಕಂತಿನಲ್ಲಿ ಅರವತ್ತು ಪಾಯಿಂಟ್ ಮೂವತ್ತಾರು ಕೋಟಿ ರೂಪಾಯಿಗಳನ್ನು ಜಿಲ್ಲಾಧಿಕಾರಿ ಪಿ ಡಿ ಖಾತೆ ಬ್ಯಾಂಕ್ ಖಾತೆ ಬಿಡುಗಡೆಗೊಳಿಸಿ ಆಯೋಗ ಸದಸ್ಯ ಕಾರ್ಯದರ್ಶಿ ಕೆ ದಯಾನಂದ ಆದೇಶ ಹೊರಡಿಸಿದ್ದಾರೆ. ಈ ಒಂದು ಸಂಪೂರ್ಣ ಅನುದಾನದ ಬಳಕೆಗೆ ಎರಡು ನಿಬಂಧನೆಗಳು ವಿಧಿಸಲಾಗಿದೆ. ಅನುದಾನವನ್ನು ಸಮೀಕ್ಷಾದಾರರಿಗೆ ತಲಾ ಐದು ಸಾವಿರ ರೂಪಾಯಿ ಅಂತ ಮೊದಲಿನ ಕಂತಿನ ಗೌರವಧನ ನೀಡಲು ಬಳಸಬೇಕು. ಮೊದಲಿನ ಕಂತನ್ನು ನೀಡಲು ಬಳಸಬೇಕು. ಇನ್ನು ಉಳಿದ ಅನುದಾನವನ್ನು ಮುಂದಿನ ಕಂತುಗಳಲ್ಲಿ ಬಿಡುಗಡೆ ಮಾಡಲಾಗುವುದು. ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಬಿಡುಗಡೆ ಮಾಡಲಾದ ಅನುದಾನದ ವೆಚ್ಚದ ವಿವರವನ್ನು ಪ್ರತ್ಯೇಕವಾಗಿ ನಿರ್ವಹಿಸಬೇಕು ಹಾಗೂ ನಿಯಮಾನುಸಾರ ವೆಚ್ಚಗಳನ್ನು ಭರಿಸಿದ ನಂತರ ಹಣ ವಿನಿಯೋಗ ಪ್ರಮಾಣ ಪತ್ರ ಆಯೋಗಕ್ಕೆ ಸಲ್ಲಿಸಬೇಕು. ಈಗೇನು ನಿಮ್ಮ ಕಡೆ ಇರ್ತಾವಲ್ಲ ಒಂದು ಪ್ರಮಾಣ ಪತ್ರವನ್ನು ಸೂಚಿಸ್ತಾರೆ. ಇನ್ನು ಹಿಂದುಳಿದ ವರ್ಗಗಳ ಆಯೋಗವು ಸೆಪ್ಟೆಂಬರ್ ಅದೆಲ್ಲ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ನಾನು. ಕಾರ್ಯದರ್ಶಿ ಕೆ ದಯಾನಂದ್ ಅವರು ತಿಳಿಸಿದ್ದಾರೆ. ಈ ರೀತಿ ನಿಮ್ಮ ಅಕೌಂಟಿಗೆ ದುಡ್ಡು ಬಂದು ತಲುಪುತ್ತದೆ. ನೀವು ಕೂಡ ಈ ಒಂದು ವಿಡಿಯೋನ ಇಷ್ಟಪಟ್ಟಿದ್ದರೆ ಪ್ಲೀಸ್, ಈ ಒಂದು ಸಂಪೂರ್ಣ ಮಾಹಿತಿ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಆದಷ್ಟು ಶೇರ್ ಮಾಡಿ. ಇದೇ ಎಲ್ಲ ವಿಷಯ ಎಲ್ಲರಿಗೂ ಕೂಡ ಬೇಗ ಬೇಗ ತಲುಪೋ ರೀತಿ, ಬೇಗ ಬೇಗ ತಲುಪೋದ್ರಿಂದ ಆದಷ್ಟು ಬೇಗ ಕೂಡ ಅವರು ಕೂಡ ನಿಮ್ಮ ಅಕೌಂಟಿಗೆ ದುಡ್ಡನ್ನ ಹಾಕ್ತಾರೆ. ಯಾಕಂದರೆ ಎಲ್ಲರಿಗೂ ಕೂಡ ಈ ಮಾಹಿತಿ ಗೊತ್ತಿದೆ ಅನ್ನೋದು ಸರ್ಕಾರಕ್ಕೂ ಕೂಡ ಬೇಗ ಆದಷ್ಟು ಬೇಗ ಗೊತ್ತಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.